ಬಲ್ಲ
ಇದೋ ನೋಡಿ, ಈ ಮನೆ ದುಷ್ಟ ವಾತಾವರಣನ ನಾ ಸಹಿಸೋದಿಲ್ಲ ರೀ. ಈ ದಿನ ಯಾವ್ದಾದ್ರು ಇತ್ಯರ್ಥ ಆಗ್ಲೇಬೇಕು.
ಛಾಯಾ, ಯಾಕೆ ಆಗ್ತಾ ಇದ್ಯಾ? ನೋಡು, ಈ ಮನೆಯಲ್ಲಿ ನಿನಗೆ ಕೊರತೆ ಆದ್ರೂ ಏನಾಗಿದೆ ಹೇಳು?
ಯಾವುದಕ್ಕೂ ಕೊರತೆ ಆಗಿಲ್ಲ ರೀ. ಅತ್ತೆ ಮಾವದಿರ್ ಕಾಟ, ಮೈದನ ನಾದಿರ್ ಕಾಟ ಎಲ್ಲ ದಯಪಾಲಿಸ್ಬಿಟ್ಟಿದ್ರ ಪುಣ್ಯಾತ್ಮರು. ನಿಮ್ಮ ತಮ್ಮನ ದೃಷ್ಟಿಲಂತೂ ನಾನೊಂದು ಕ್ಷುದ್ರ ಜೀವಿ ಆಗಿದ್ದೀನಿ, ಗೊತ್ತಾ ನಿಮ್ಗೆ?
ಛಾಯಾ, ಯಾಕೆ ಯಾಕೆ ನೆಮ್ಮದಿಯಿಂದ ಈ ಮನೆನ ಹಾಳು ಮಾಡ್ತಾ ಇದ್ಯಾ? ನೋಡು, ನನ್ನ ದೃಷ್ಟಿಲಿ ಸತ್ಯ ಜೀವಿಗಳ ಕಾಣೋ ನಮ್ಮ ಮನೆಯವರು ಗುಣ ಅವುಗಳು ನನಗೆ ಗೊತ್ತಿಲ್ವೇನು? ನನ್ನ ದೃಷ್ಟಿಯಲ್ಲಿ ನನ್ನ ತಂದೆ ತಾಯಿಗಳೆಲ್ಲ ಸತ್ಯ ಜೀವಿಗಳಾಗಿ ಕಾಣ್ತಾ ಇರುವಾಗ ನಿನ್ನ ದೃಷ್ಟಿಯಲ್ಲಿ ಅದೇಗೆ ಕ್ರೂರ ಕಾಣ್ತಾರೋ ನಾನ್ ಮಾತ್ರ ಕಾಣೆ.
ಹ್ಮ್ ಸರಿ ಆಯ್ತು ಬಿಡಿ. ನಿಮ್ಮ ದೃಷ್ಟಿಲಿ ಅವರೆಲ್ಲ ಒಳ್ಳೆಯವರಾದ್ರೆ ನಾನು ಒಬ್ಳೆ ಕೆಟ್ಟವಳು, ನೀವು ಹೀಗೆ ಹೇಳ್ತೀರಾ ಅಂತ ನನಗೆ ಮೊದಲೇ ಚೆನ್ನಾಗಿ ಗೊತ್ತಿತ್ತು ರೀ. ಹಾವು ತನ್ನ ಹುತ್ತದ ಕಡೆ ಅಲ್ಲದೆ ಬೇರೆ ಕಡೆ ಜಾರೋದಕ್ಕೆ ಸಾಧ್ಯನಾ? ನಮ್ಮ ತಂದೆ ಮಾತು ಕಟ್ಕೊಂಡು ನಿಮ್ಮನ್ನ ಮದ್ವೆ ಮಾಡ್ಕೊಂಡು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಹ್ಮ್ ಈಗ್ಲೂ ಕಾಲ ಏನು ಮಿಂಚಿಲ್ಲ. ನನ್ನನ್ನ ನನ್ನ ತವ್ರ ಮನೆ ಕಳಿಸ್ಬಿಡಿ. ಆಮೇಲೆ ನಿಮ್ಮ ತಂದೆ ತಾಯಿ ಬಂಧು ಬಳಗ ಎಲ್ಲ ಚೆನ್ನಾಗಿರೋರಂತೆ.
ಛಾಯಾ ಛಾಯಾ ನೋಡು, ಈಗ ತಾನೇ ಆಫೀಸ್ನಿಂದ ಬಂದಿದ್ದೀನಿ. ಇಂಥ ಟೈಮಲ್ಲಿ ನನ್ನ ರೇಗಿಸ್ಬೇಡ್ವೆ. ಇನ್ನ ಎರಡು ವರ್ಷ ಸಮಾಧಾನದಿರು. ರಘುವೀರ್ನ ಕಾಲೇಜ್ ಹೇಗೂ ಮುಗಿದ್ಮೇಲೆ ಅವನಿಗೂ ಎಲ್ಲಾದ್ರೂ ಒಂದು ಒಳ್ಳೆ ಕಡೆ ಕೆಲಸ ಸಿಕ್ಕಿದ್ಮೇಲೆ ನೀನು ಹೇಳ್ದಾಗೆ ನಾವಿಬ್ರು ಬೇರೆ ಕಡೆ ಮನೆ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು. ಅಲ್ಲಿವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಚಿನ್ನ.
ತೆಗಿರಿ ಕೈನ. ನೋಡಿ, ನಿಮ್ಮ ಬಣ್ಣದ ಮಾತು ನನಗ್ ಬೇಕಾಗಿಲ್ಲ. ನೀವು ನನ್ನ ಮನ್ಸನ್ನ ತೃಪ್ತಿ ಪಡಿಸೋದೇ ಆದ್ರೆ ಈ ಮನೇಲಿ ಎರಡು ತೀರ್ಮಾನ ಆಗ್ಲೇಬೇಕು. ಈ ಮನೆಯವರೆಲ್ಲ ನಾನ್ ಹೇಳ್ದ ಕೇಳ್ಕೊಂಡ್ ಬಿದ್ದಿರ್ಬೇಕು, ಇಲ್ಲ ಈ ಮನೆ ಬಿಟ್ಟು ಹೋಗ್ತಾ ಇರ್ಬೇಕು.
ಛಾಯಾ, ಯಾಕೆ ಯಾಕೆ ಈ ಮನೆ ನೆಮ್ಮದಿನ ಹಾಳು ಮಾಡ್ತಾ ಇದ್ಯಾ? ನೋಡು, ಈಗ್ಲೇ ನಿನ್ಗೆ ಹೇಳ್ತಾ ಇದ್ದೀನಿ, ನಾನು ಹೇಳ್ದಾಗೆ ಕೇಳ್ಕೊಂಡು ಸುಮ್ಮನೆ ಈ ಮನೇಲಿ ಬಿದ್ದಿರ್ಬೇಕು. ಇಲ್ಲ ಅಂದ್ರೆ ನಾನ್ ಮಾತ್ರ ಸುಮ್ಮನೆ ಇರೋದಿಲ್ಲ.
ನೋಡ್ರಿ, ನಿಮ್ಮೊಬ್ರು ಆಜ್ಞೆ ಪಾಲಿಸೋದಕ್ಕೆ ನಾನ್ ರೆಡಿ ಇದ್ದೀನಿ. ಆದ್ರೆ ಈ ಮನೆ ಹಿರಿಯರು ಕಿರಿಯರು ಹೇಳ್ದ ಕುಣಿಯೋದಕ್ಕೆ ನಾನೇನ್ ಈ ಮನೆಗೆ ದಾಸಿಯಾಗಿ ಬಂದಿಲ್ಲ ರೀ. ನಮ್ಮ ತಂದೆ ಶ್ರೀಮಂತರು, ಬೇಕಾದಷ್ಟು ವರದಕ್ಷಿಣೆನ ಕೊಟ್ಟು ನನ್ನನ್ನ ನೋಡ್ಕೊಳ್ಳೋ ಎಷ್ಟೋ ಮನೆತನಗಳು ಸಿಗಬಹುದಾಗಿತ್ತು. ಆದ್ರೆ ನೀವು ಗುಣವಂತರು ಅಂತ ನಂಬಿ ನಿಮ್ಮಂತ ಬೀದಿ ಬಿಕಾರಿ ಮನೆಗೆ ಮದುವೆ ಮಾಡಿಕೊಟ್ಟು ದೊಡ್ಡ ತಪ್ಪು ಮಾಡಿದರೆ ನನ್ನ ತಂದೆ.
ಛಾಯಾ, ಶ್ರೀಮಂತರ ಮನೆಯಲ್ಲಿ ಮದದಲ್ಲಿ ಬೆಳೆದ ನಿನಗೆ ನಾವು ಬಿಕಾರಿಗಳ ಕಾಣಿತೀವಿ. ನಮ್ಮನೆ ಬಿಕಾರಿಗಳಂದ್ಮೇಲೆ ಒಂದು ಕ್ಷಣ ಮನೇಲಿ ಇರ್ಬೇಡ, ತೊಲಗಿ ಆಚೆ.
ದಿಲೀಪ, ನಿನಗೇನು ಭೂತಗೀತ ಬರ್ತಿದ್ದೇನೋ? ಯಾಕೋ ಈ ರೀತಿ ನಡ್ಕೋತಾ ಇದ್ಯಾ? ಏನಾಗಿದೆಯೋ ನಿನ್ಗೆ?
ಹೇ ಅಮ್ಮ, ಇನ್ನು ಏನಮ್ಮ ಆಗ್ಬೇಕಾಗಿದೆ? ಆಗೋದೆಲ್ಲ ಆಗೋಗಿದೆ. ಸುಮ್ನೆ ನನ್ನನ್ನ ರೇಗಿಸ್ಬೇಡಿ. ಹಿರಿಯರು ಅಂತ ಹೇಳ್ಸ್ಕೊತಾ ಇದ್ದೀರಲ್ಲ, ನೀವೆಲ್ಲ ನನ್ನ ಕಣ್ಣಿಗೆ ಬ್ರಹ್ಮ ರಾಕ್ಷಸರಾಗಿದ್ದೀರಾ.
ದಿಲೀಪ, ಯಾರ್ ಮುಂದೆ ನಿಂತು ಏನ್ ಮಾತನಾಡ್ತಿದೀಯೇನೋ ಪರಿಜ್ಞಾನ ಇದೆಯೇನೋ ನಿನಗೆ? ಕುಡಿದು ಬಂದ ಒಂಥರ ಕಿರ್ಚುತ್ತಿದೆಯಲ್ಲ, ಮೈ ಮೇಲೆ ಪ್ರಜ್ಞೆ ಇದೆಯೇನೋ ಕತ್ತೆ.
ಹೌದಪ್ಪ ಹೌದು, ನಾನು ಕತ್ತೆಯಾಗಿರೋದ್ರಿಂದಲೇ ಇದುವರೆಗೂ ನೀವ್ ಹೇಳ್ದ ಕೇಳ್ಕೊಂಡು ಜೀವನ ಸಾಗಿಸ್ತಾ ಇದ್ದೆ. ಇಲ್ಲ ಅಂದಿದ್ರೆ ನಾನೊಬ್ಬ ಉತ್ತಮ ವ್ಯಕ್ತಿ ಆಗಿದ್ರೆ ತನ್ನ ಹೆಂಡತಿಯ ವ್ಯಕ್ತಿತ್ವಕ್ಕೆ ಕುತ್ತು ಬಂದ್ರು ತತ್ತಿನಂತೆ ಕಾಲ ಕಳೀತಾ ಇದ್ದೇನಪ್ಪ? ಖಂಡಿತ ಇಲ್ಲ. ನೀವ್ ಹಿರಿಯರೇನಪ್ಪ? ನೀವ್ ಹಿರಿಯರ? ಹಿರಿಯರಲ್ಲಿ ಇರ್ಬೇಕಾದ್ರೆ ಸ್ವಲ್ಪನಾದ್ರೂ ನ್ಯಾಯ ಧರ್ಮ ಗುಣ ಇದೆಯೇನಪ್ಪ?
ಹೇ ದೇವ್ರೇ,
ಅಪ್ಪ, ಆ ರಘುವೀರ ನನ್ನ ಹೆಂಡತಿಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರು ಅದು ನಿಮ್ಮ ದೃಷ್ಟಿಯಲ್ಲಿ ನ್ಯಾಯವಾಗಿ ಕಾಣ್ತಾ ಇಲ್ಲ ಅಲ್ಲ? ಛೇ, ನನ್ನ ಛಾಯಾ ಈ ಮನೆಯಲ್ಲಿ ಕೂಲಿ ಆಳಿಗಿಂತನೂ ಕಡಿಯಾಗಿ ಬಾಳ್ತಾ ಇದ್ದಾಳೆ. ಯಾರಿಗಪ್ಪ ಬೇಕು, ಯಾರ್ ಬೇಕು ಇಂತ ಏಸ್ಗೆ ಜೀವನ?
ಹೇ ದೇವ್ರೆ, ಹೇ ದೇವ್ರೇ, ಕಡೆಗೂ ಪ್ರಶಾಂತ ದೇಶ ಕ್ಷೀರಸಾಗರದಲ್ಲಿ ಬಿರುಗಾಳಿನ ಎಬ್ಬಿಸ್ಬಿಟ್ಟಿಯಪ್ಪ, ಬಿರುಗಾಳಿನ ಎಬ್ಬಿಸ್ಬಿಟ್ಟಿಯ.
ದಿಲೀಪ, ಈ ರೀತಿ ಮಾತಾಡಿ ಹಡ್ದವ್ರ ಮನ್ಸಿಗೆ ನೋವು ಕೊಡ್ಬೇಡ ಕಣೋ. ಸಾರ ಸಾರ ವಿಚಾರ ಮಾಡಿ ನೋಡ್ಬೇಕು. ನೋಡು, ಈ ಮನೇಲಿ ಒಂದು ಸಣ್ಣ ಮಗು ಸಹಿತ ನೀನ್ ಹೆಂಡತಿಗೆ ಎದುರಾಡೋದಿಲ್ಲಪ್ಪ. ಬೇಕಾದ್ರೆ ಚಾಯನೆ ಕೇಳಿ ನೋಡು.
ಆಹಾಹಾಹಾಹಾ! ನನ್ನನ್ನು ಯಾಕೆ ಕೇಳ್ತಾರೆ? ನನ್ನನ್ನ ಕೇಳಿ ತಿಳ್ಕೊಳ್ಳೋದಕ್ಕೆ ನಾನ್ ಯಾರು ಅವ್ರಿಗೆ? ಬೇಕಾದ್ರೆ ನಿಮ್ಮನ್ನೇ ಕೇಳಿ.
ಛಾಯಾ ತಾಯಿ, ನೀನ್ ಚಿಕ್ಕವಳೆ ಆದ್ರು ನಿನ್ನ ಕಾಲು ಬಿದ್ದು ಕೇಳ್ಕೊತೀನಮ್ಮ. ಒಂದು ಹಾಲು ತುಂಬಿದ ಕೊಡಕ್ಕೆ ಒಂದು ಕಲ್ಲು ಉಪ್ಪು ಬಿದ್ರು ಅದು ಕೆಟ್ಟೋಗುತ್ತಮ್ಮ. ಏಕಸ್ಥಿತ ಮನೆತನ ಆದ್ರೆ ಹಾಗೆ. ಒಂದು ಹಾಲು ತುಂಬಿದ ಕೊಡದಂತೆ ಛಾಯಾ, ನಿನ್ನ ದುರ್ಬುದ್ಧಿಯ ವಿಷವನ್ನ ಅದರಲ್ಲಿ ಬೆರೆಸಿ ಹಾಳು ಮಾಡಬೇಡಮ್ಮ. ಅದಕ್ಕಿಂತ ಮುಂಚೆ ನಿನ್ನ ಮನಸ್ಸನ್ನು ಒಮ್ಮೆ ಕೇಳ್ಕೊ. ದುಡುಕ್ಬಾರ್ದಮ್ಮ. ಮನುಷ್ಯರಾಗಿ ಹುಟ್ಟದ ಮೇಲೆ ಸಾರಾ ಸಾರ ವಿಚಾರ ಮಾಡಬೇಕು.
ಅಪ್ಪ, ಸಾರ ಸಾರ ವಿಚಾರ ಮಾಡೋ ಪ್ರಮೇಯ ಯಾವತ್ತ ಕಳ್ದೋಗಿದೆ. ಆ ನಿಮ್ಮ ಚಿಕ್ಕ ಮಗ ಏನೇ ಮಾತಾಡಿದ್ರು ನಿಮ್ಮ ದೃಷ್ಟಿಯಲ್ಲಿ ತಪ್ಪಾಗಿ ಕಾಣ್ತಿಲ್ಲ ಅಂದ್ಮೇಲೆ ಅದು ನಿಮ್ಗೆ ನ್ಯಾಯವಾಗಿ ಇರುವಾಗ ನಾನು ಮಾತು ಮುಂದುವರ್ಸೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಕಣಪ್ಪ. ಅಪ್ಪ ನೋಡ್ತಾ ಇರಿ, ಆ ರಘುವೀರನ್ಗೆ ಇದೆ. ನೀವು ಮಾತ್ರ ಮಧ್ಯ ಬಾಯ್ ಆಗ್ಬೇಡಿ, ಬಾಯಿ ಮುಚ್ಕೊಂಡು ಬಿದ್ದಿರಿ.
ರೇಣುಕಾ, ಇನ್ನೊಂದು ಮಾತಾಡಬೇಡ. ಇನ್ನೊಂದು ಮಾತಾಡಿದ್ರೆ ರಾಡಿ ಮೇಲೆ ಕಲ್ಲಾಕಿ ಮುಖ ಕಾರಿಸ್ಕೊಂಡಾಗತ್ತೆ. ಹ್ಮ್, ನಡಿ ಒಳಗೆ ನಡಿ ಅಂತ ಹೇಳಿದ್ನಲ್ಲ.
ಅದಾಗಲ್ಲ ಅಂದ್ರೆ
ರೀ, ಈಗ್ಲಾದ್ರೂ ಈ ಮನೆಯ ಸ್ವಭಾವ ಎಂಥದ್ದು ಅಂತ ನಿಮಗ್ ಚೆನ್ನಾಗಿ ಅರ್ಥ ಆಯ್ತು ತಾನೇ? ನೋಡಿ, ಆದಷ್ಟು ಬೇಗ ನಿಮ್ ತಂಗಿನ ಈ ಮನೆಯಿಂದ ಹೊರಗಾಕೋ ಪ್ರಯತ್ನ ಮಾಡಿ.
ಆಯ್ತಾಯ್ತು, ಯಾವ್ದಾದ್ರೂ ಒಂದ್ ಕಡೆ ಒಳ್ಳೆ ಹುಡುಗ ಸಿಕ್ಕಿದ್ರೆ ಮಾಡಿ ಮುಗಿಸಿದ್ರಾಯ್ತು ಬಿಡು.
ಅಲ್ಲ ರೀ, ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತೀರಾ? ನಿಮ್ ಸ್ನೇಹಿತ ರಂಜನ್ ಇದನಲ್ಲ, ಅವನ್ಗೆ ಕೊಟ್ಟು ಮದ್ವೆ ಮಾಡಿ.
ಛಾಯಾ, ಏನು ಅಂತ ಮಾತಾಡ್ತಾ ಇದೀಯ? ರಂಜನು ಇದೀಗ ತಾನೇ ಮೊದ್ಲೇ ಕುಡ್ದು ಕುಡ್ದು ಹಾಳಾಗೋಗಿದ್ದಾನೆ. ಅಂತವನ್ಗೆ ಕೊಟ್ಟು ನನ್ನ ತಂಗಿನ ಮದುವೆ ಮಾಡಿದ್ರೆ ಅವಳ ಜೀವನ ಚೆನ್ನಾಗಿರುತ್ತೇನೆ?
ಹ್ಮ್ ಹೌದೌದು, ನಿಮ್ಮ ಜೀವನದ ಅರಿವು ನಿಮ್ಗೆ ಇಲ್ದಿದ್ದಾಗ ತಂಗಿ ಅಮ್ಮ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ದೊಡ್ಡ ಮನುಷ್ಯರು ಆಗೋದಿಲ್ಲ ರೀ. ಸಂಪಾದನೆ ಮಾಡಿರೋ ಹಣ ಎಲ್ಲ ಅವ್ರಿಗೋಸ್ಕರನೇ ಹಾಳು ಮಾಡ್ತಾ ಕೂತ್ಕೋತಿರಲ್ಲ, ನಾಳೆ ನಮ್ಮ ಹೊಟ್ಟೆ ಹುಟ್ಟೋ ಮಕ್ಳ ಕತೆ ಏನು ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ. ಅರ್ಥ ಆಯ್ತಾ?
ಅಬ್ಬಬ್ಬಾ, ಸಾಕೆ ಸಾಕು, ನಡಿ ಇವಾಗ ಒಳಗೆ, ನನಗೆ ಸ್ವಲ್ಪ ರೆಸ್ಟ್ ಕೊಡು, ತಲೆ ಕೆಟ್ಟೋಗಿದೆ. ಥು.
ಸರಿ ಆಯ್ತು.